ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಉಮಾ ಅಕ್ಕಿ, ಸಹಾಯಕ ಪ್ರಾಧ್ಯಾಪಕರು ಮತ್ತು ಸಹಾಯಕ ಸಂಪಾದಕರು, ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಬಾಗಲಕೋಟ್. ಗಣಕರಂಗ ಧಾರವಾಡ ಆಯೋಜಿಸಿರುವ ಭಕ್ತಿ ಭಂಡಾರಿ ಬಸವಣ್ಣನವರ 891ನೆಯ ಜಯಂತಿ ಪ್ರಯುಕ್ತ ಆಯೋಜಿಸಿರುವ ಲೇಖನ ಸ್ಪರ್ಧೆ. ವಿಷಯ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ. ನನ್ನ ಶೀರ್ಷಿಕೆ ಬಸವಣ್ಣ ಬದಲಾವಣೆಯ ಹರಿಕಾರ. ಮಲ್ಲಿಗೆ ಇರುವಾಗ ಮುಳ್ಳ್ಯಾಕ ಮುಡಿಯೂತಿ, ಮಲ್ಲಿಗೆ ಇರುವಾಗ ಮುಳ್ಳ್ಯಾಕ ಮುಡಿಯೂತಿ, ಕಲ್ಯಾಣದಲ್ಲಿ ಬಸವಣ್ಣ ಇರುವಾಗ ಕಲ್ಲಿಗ್ಯಾಕ ಕೈಯ ಮುಗಿಯೂತಿ ಎಂದು ಜನಪದ ತಾಯಿಯ ಹಾಡು ಬಸವಣ್ಣನವರ ವ್ಯಕ್ತಿತ್ವ ಎಂತಹುದು ಎಂಬುದನ್ನು ಎತ್ತಿ ತೋರಿಸುತ್ತದೆ. ಬಸವಣ್ಣ ಅದೊಂದು ಶಕ್ತಿ, ಘನ ವ್ಯಕ್ತಿತ್ವ, ದಯಾಪರತೆ ಇತ್ಯಾದಿ. ಬಸವಣ್ಣ ಮನುಕುಲದ ಧೀಮಂತ ನಾಯಕನಾಗಿ, ಯುಗಧರ್ಮ ಮಾನವ ಧರ್ಮದ ಸಂತನಾಗಿ, ಇದು ಬಸವಧರ್ಮ ಎನ್ನುವಷ್ಟರ ಮಟ್ಟಿಗೆ ಅವರ ಸಿದ್ಧಾಂತಗಳು ಜನಪ್ರಿಯಗೊಂಡವು. ಬಿಜ್ಜಳನ ಪ್ರಧಾನಿಯಾಗಿದ್ದ ಬಸವಣ್ಣನವರು ರಾಜಕೀಯದೊಂದಿಗೆ ಧರ್ಮವನ್ನು ಎಂದೂ ಬೆರೆಸಲಿಲ್ಲ. ಆದರೆ ಶರಣ ಧರ್ಮವನ್ನು ಕಟ್ಟಿ ಬೆಳೆಸಿದರು. ಅಂತೆಯೇ ಸರ್ವಜ್ಞ ಕವಿ ಬಸವ ಪೀಠವು ಎದ್ದು ಒಸೆದು ನಾಣ್ಯವು ಹುಟ್ಟಿ ಬಸವನ ಮುದ್ರೆ ಮೆರೆದ ವಸುಧೆಯೊಳಗೆ ವಶವಾಗದಿಹುದೇ ಸರ್ವಜ್ಞ ಎಂದು ಹೇಳಿ, ಒಂದಿಲ್ಲ ಒಂದು ದಿನ ಈ ಜಗತ್ತಿನಲ್ಲಿ ಬಸವರಾಜ್ಯವು ಉದಯವಾಗುವುದು ಎಂದು ಭವಿಷ್ಯ ನುಡಿದಿದ್ದಾನೆ. ಅಂತಹ ಬಸವಣ್ಣನವರು 12ನೇ ಶತಮಾನದಲ್ಲಿ ಜಾತಿ, ವರ್ಗ, ವರ್ಣಭೇದ, ಮೌಢ್ಯತನ, ಸಂಪ್ರದಾಯ, ಮೂಢನಂಬಿಕೆಗಳಿಂದ ಜಿಡ್ಡುಗಟ್ಟಿದ ಸಮಾಜವನ್ನು ಕಂಡ ಬಸವಣ್ಣನವರು ಸಮಾಜ ಬದಲಾವಣೆ ಆಗಲೇಬೇಕೆಂಬ ಪಣತೊಟ್ಟರು. ಈ ಬದಲಾವಣೆ ತನ್ನಿಂದಲೇ ಆರಂಭವಾಗಬೇಕೆಂಬುದನ್ನು ಮನಗಂಡರು. ಬದಲಾವಣೆಯ ಹೆಜ್ಜೆ ಇಟ್ಟ ಬಸವಣ್ಣನವರು ಸಾಮಾಜಿಕ, ಧಾರ್ಮಿಕ, ಆರ್ಥಿಕ, ರಾಜಕೀಯ ಒಟ್ಟಾರೆಯಾದ ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಸಮಗ್ರ ಬದಲಾವಣೆ ತಂದು ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿ ಅಜರಾಮರವಾಗಿ ನಿಂತರು. ನಡೆ ನುಡಿ. ಬಸವಣ್ಣನವರು ಮನುಷ್ಯರ ನಡೆ ನುಡಿ ಒಂದಾಗಿರಬೇಕೆಂಬುದನ್ನು ಬಯಸಿ ಅಂತಹ ಸಮಾಜವನ್ನೇ ಕಟ್ಟಿದರು. ನುಡಿಯೊಳಗಾಗಿ ನಡೆಯದಿದ್ದಡೆ ಹಿಡಿದಿದ್ದ ಲಿಂಗ ಘಟಸರ್ಪವಾಯಿತು. ಅಂತರಂಗ ಬಹಿರಂಗದಲ್ಲಿ ಯಾವುದೇ ವ್ಯತ್ಯಾಸವಿರದೆ ಒಂದೇಯಾಗಿದ್ದರೆ ಮಾತ್ರ ದೇವನಿಗೆ ಮೆಚ್ಚುಗೆಯಾಗುವುದು ಎನ್ನುತ್ತಾರೆ. ನಡೆನುಡಿ ಒಂದಾಗಿ ಎಚ್ಚರಿಕೆಯ ಬದುಕು ಸಾಗಿಸುವ ಶರಣರ ಬದುಕು ಸಂತೃಪ್ತಿಯ ಅಲೌಕಿಕ ಬದುಕು. ಆದರೆ ಬಸವ ಪೂರ್ವ ಯುಗದಲ್ಲಿ ಇದು ವ್ಯತಿರಿಕ್ತವಾಗಿತ್ತು.
ಇದನ್ನು ಖಂಡಿಸಿದ ಬಸವಣ್ಣನವರು, ಏನಯ್ಯ ವಿಪ್ರರು ನುಡಿದಂತೆ ನಡೆಯರು, ಇದೆಂತಯ್ಯ ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಎನ್ನುತ್ತಲೇ ಮನುಷ್ಯನ ಬದುಕಿನ ರೀತಿಯ ದಾರಿಯನ್ನು ತೋರಿಸಿಕೊಟ್ಟರು. ದೇವಾಲಯ ದೇವರು ನಿರಾಕರಣೆ. ಬಸವಣ್ಣನವರ ಅತಿ ಮಹತ್ವದ ಚಿಂತನೆಯೆಂದರೆ ಗುಡಿ ಸಂಸ್ಕೃತಿಯ ನಿರಾಕರಣೆ. ವೈದಿಕ ಸಂಪ್ರದಾಯದ ಪ್ರಕಾರ ದೇವರು ಗುಡಿಯಲ್ಲಿದ್ದಾನೆ ಮತ್ತು ದೇವರನ್ನು ತೃಪ್ತಿಪಡಿಸಬೇಕೆಂಬ ಎರಡು ಸುಳ್ಳುಗಳನ್ನು ದೇವರ ಮಾತುಗಳೆಂಬಷ್ಟರ ಮಟ್ಟಿಗೆ ಜನರನ್ನು ನಂಬಿಸಿದ್ದರು. ಇದರಿಂದ ದೇವಾಲಯ ಮತ್ತು ಆರಾಧನಾ ಸಂಸ್ಕೃತಿಗಳು ಬಹಳ ದಟ್ಟವಾಗಿ ಬೆಳೆದಿತ್ತು. ಇವುಗಳನ್ನು ನಿರಾಕರಿಸಿದ ಬಸವಣ್ಣನವರು, ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರಕ್ಕಳಿವುಂಟು ಜಂಗಮಕ್ಕಳಿವಿಲ್ಲ ಎಂದು ಸಾರಿ ಹೇಳಿದರು. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ಒಬ್ಬನೇ ದೇವನು ಕಾಣಿರೋ, ಇಬ್ಬರೆಂದು ಹುಸಿ ನೋಡ, ನಂಬಿದ ಹೆಂಡತಿಗೆ ಗಂಡನೊಬ್ಬ ಕಾಣಿರೋ, ನಂಬಬಲ್ಲ ಭಕ್ತಂಗೆ ದೇವನೊಬ್ಬ ಕಾಣಿರೋ, ಅನ್ಯ ದೈವವೆಂಬುದು ಆದರ ಕಾಣಿರೋ, ದೇವನೊಬ್ಬ ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆರಗಿದಡೆ ಕಿವಿ ಮೂಗ ಕೊಯ್ವನು, ಹಲವು ದೈವದ ಎಂಜಲ ತಿಂಬವರನು ಏನೆಂಬೆ ಎಂದು ನಿಷ್ಠುರವಾಗಿ ದೇವರನ್ನು ಕುರಿತಾಗಿ ಬಸವಣ್ಣನವರು ಪ್ರತಿಪಾದಿಸುತ್ತಾರೆ. ಇಷ್ಟಲಿಂಗ ಶಿವಯೋಗ ಸಿದ್ಧಾಂತ. ದೇವನನ್ನು ಕಾಣುವ ಹಿನ್ನೆಲೆಯಲ್ಲಿ ಬಸವಣ್ಣನವರು ಲಿಂಗಾಯತ ಧರ್ಮವನ್ನು ಪ್ರತಿಪಾದಿಸಿದರು. ಬ್ರಹ್ಮಾಂಡ ಸ್ವರೂಪದ ಕುರುಹು ಲಿಂಗವನ್ನು ಧರಿಸಿದ ಪ್ರತಿಯೊಬ್ಬ ಭಕ್ತನಿಗೆ ಯಾವುದೇ ಜಾತಿ, ಧರ್ಮ, ಲಿಂಗ, ವರ್ಗ ಭೇದವಿಲ್ಲ. ಜಗದಗಲ ಮುಗಿಯಗಲ ನಿಮ್ಮಗಲ ಮಿಗೆಯಗಲ ಪಾತಾಳದಿಂದತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲದಲ್ಲಿ ಬಂದು ಚುಳುಕಾದಿರಯ್ಯ ಕೂಡಲ ಸಂಗಮ ದೇವ ಎಂದು ಇಷ್ಟಲಿಂಗದ ಮಹತ್ವವನ್ನು ಅರುಹುತ್ತಾರೆ. ಇಷ್ಟಲಿಂಗವನ್ನು ಆಯತ ಮಾಡಿಕೊಂಡು ಸ್ವಾಯತ್ತ ಸನ್ನಿಹಿತಗಳ ಮೂಲಕ ಪರಮಾತ್ಮನನ್ನು ಕಾಣಲು ಸಾಧ್ಯವಿದೆ ಎಂಬುದನ್ನು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಲಿಂಗಾನುಸಂಧಾನವನ್ನು ಮನವರಿಕೆ ಮಾಡಿಕೊಟ್ಟರು. ಬಸವಣ್ಣನವರ ಉದರದಲ್ಲಿ ಹುಟ್ಟಿತ್ತು ಲಿಂಗ ಎಂದು ಚನ್ನಬಸವಣ್ಣನವರು ಹೇಳಿದರೆ ಬಸವಣ್ಣನವರೇ ಇಷ್ಟಲಿಂಗದ ಜನಕರು ಎಂಬುದನ್ನು ಅಲ್ಲಮಪ್ರಭು, ಸಿದ್ದರಾಮ, ಅಕ್ಕಮಹಾದೇವಿಯವರು ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಅಲ್ಲಿಯ ತನಕ ಬಹುದೇವೋಪಾಸನೆಯೇ ಇದ್ದ ನಮ್ಮ ದೇಶದಲ್ಲಿ ಮೊದಲ ಬಾರಿಗೆ ಏಕದೇವೋಪಾಸನೆಯು ಬಸವಣ್ಣನವರಿಂದ ಆರಂಭವಾಯಿತು. ಮೊದಲ ಆಧ್ಯಾತ್ಮಿಕ ಅನುಭವ ಮಂಟಪದ ಹರಿಕಾರ. ಕಲ್ಯಾಣದಲ್ಲಿಯ ಎಲ್ಲ ಭಕ್ತರಿಗೂ ಲಿಂಗಧಾರಣೆ ಮಾಡಿ ಸಮಾನತೆಯನ್ನು ಸಾರಿ ಪ್ರಜಾಪ್ರಭುತ್ವದ ಹರಿಕಾರರಾದರು ಬಸವಣ್ಣನವರು. ಈ ಅನುಭವ ಮಂಟಪದ ಸಂಸತ್ತಿನಲ್ಲಿ ವರ್ಗ, ವರ್ಣ, ಲಿಂಗಭೇದವಿರದ ಅಪ್ಪಟ ಸಂವಿಧಾನದ ಮಾದರಿ. ಇದಕ್ಕೆ ಅನುಭವ ಮಂಟಪವೆಂದು ಕರೆದು ಮಹಾಗುರು ಅಲ್ಲಮ ಪ್ರಭುವನ್ನು ಶೂನ್ಯ ಸಿಂಹಾಸನ ಪೀಠಾಧ್ಯಕ್ಷರನ್ನಾಗಿ ಮಾಡಿ ಎಲ್ಲ ಶರಣ ಸಂಕುಲಕ್ಕೆ ಸಮಾನ ಸ್ಥಾನಮಾನ ನೀಡಿ ಗೌರವಿಸಿದರು. ಸಮಾನತೆಯ ಈ ನಾಡಿನಲ್ಲಿ ಎಲ್ಲ ಭೇದಗಳನ್ನು ತೊಡೆದು ಎಲ್ಲರೂ ಲಿಂಗ, ವಿಭೂತಿ, ರುದ್ರಾಕ್ಷಿ ಧರಿಸಿಕೊಂಡು ಅಸ್ಪೃಶ್ಯರು, ಸಾಮಾನ್ಯರು, ಅಸಾಮಾನ್ಯರಾಗಿ ಶರಣರೂ ಅಮರರೂ ಆದರು. ಶಟಸ್ಥಲ ಸಿದ್ಧಾಂತ, ಅಷ್ಟಾವರಣ, ಪಂಚಾಚಾರ ಸಿದ್ಧಾಂತಗಳ ಮೂಲಕ ಶ್ರೀಸಾಮಾನ್ಯನೂ ದೈವತ್ವದ ಘನ ವ್ಯಕ್ತಿತ್ವ ಪಡೆಯುವ ಸಾಧ್ಯತೆಯನ್ನು ಮಾಡಿ ತೋರಿಸಿದರು. ಕನ್ನಡಕ್ಕೆ ಆದ್ಯತೆ. ಬಸವ ಪೂರ್ವ ಯುಗದಲ್ಲಿ ಧರ್ಮದ ಸಿದ್ಧಾಂತಗಳೇನಿದ್ದರೂ ಸಂಸ್ಕೃತ ಭಾಷೆಯಲ್ಲಿರುತ್ತಿದ್ದವು, ಇಲ್ಲವೇ ಅನ್ಯ ಭಾಷಾ ಅನುವಾದದ ಕೃತಿಗಳು ಆಗಿದ್ದವು. ಅವು ಛಂದಸ್ಸಿನ ಚೌಕಟ್ಟಿನಲ್ಲಿ ಬಂದವುಗಳು. ಆದರೆ ಬಸವಾದಿ ಶರಣರು ಕನ್ನಡವನ್ನು ಬಳಸಿದ್ದರ ಪರಿಣಾಮದಿಂದ ಒಂದೇ ವೇದಿಕೆ, ಒಂದೇ ಸಮಯದಲ್ಲಿ ಜಾತಿ, ಧರ್ಮ, ಲಿಂಗ ಭೇದಗಳನ್ನು ಮೀರಿ ವಚನ ಸಾಹಿತ್ಯ ಪ್ರಕಾರ ಪ್ರವಾಹವಾಗಿ ಹರಿದು ಬಂದಿತು. ಅರಮನೆಗೆ ಸೀಮಿತವಾಗಿದ್ದ ಸಾಹಿತ್ಯವನ್ನು ಜನಸಾಮಾನ್ಯರ ಹೃದಯಕ್ಕೆ ತಂದಿದ್ದು ಬಸವಣ್ಣನವರು. ವಚನ ಸಾಹಿತ್ಯ ರಚನೆಯಾದ ನಂತರದಲ್ಲಿ ಕನ್ನಡ ಕವಿಗಳಿಗೆ ದೇಶೀಯ ಸೊಗಡಿನ ಹೊಸ ಹೊಸ ಕನ್ನಡ ಪ್ರಕಾರಗಳಿಂದ ಕಾವ್ಯರಚನೆ ಮಾಡಬಹುದು ಎಂಬುದು ಮನವರಿಕೆಯಾಯಿತು. ಈ ಹಿನ್ನೆಲೆಯಲ್ಲಿ ವಚನಕಾರರ ನಂತರ ರಗಳೆ, ಷಟ್ಪದಿ, ಕೀರ್ತನೆ, ತ್ರಿಪದಿ, ಸಾಂಗತ್ಯ ಪ್ರಕಾರಗಳು ಹರಿದು ಬಂದವು. ಇದು ಬಸವಾದಿ ಶರಣರು ನೀಡಿದ ಬಹುದೊಡ್ಡ ಬದಲಾವಣೆ. ಸ್ವರ್ಗ, ನರಕ ಮತ್ತು ಮೋಕ್ಷಗಳ ನಿರಾಕರಣೆ. ಬಸವಣ್ಣನವರು ಕರ್ಮ ಸಿದ್ಧಾಂತವನ್ನು ತಿರಸ್ಕರಿಸಿದರು. ಬಸವಣ್ಣನವರ ಪ್ರಕಾರ ಮನುಷ್ಯನ ಸಾಮಾಜಿಕ ಸ್ಥಾನಮಾನವು ಅವನ ಹುಟ್ಟಿನಿಂದ ಬರುವಂತಹದಲ್ಲ, ಹೊರತಾಗಿ ಅವನ ಸಾಧನೆಯಿಂದ ಬರುತ್ತದೆ. ಕರ್ಮ ಸಿದ್ಧಾಂತದ ಪಾಪ, ಪುಣ್ಯ, ಸ್ವರ್ಗ, ನರಕ, ಇಹಪರ ಮುಂತಾದ ಸಂಗತಿಗಳಿಗೆ ಬಸವ ಸಿದ್ಧಾಂತದಲ್ಲಿ ಅವಕಾಶವಿಲ್ಲ. ಮನುಷ್ಯನ ಕರ್ಮಫಲಗಳು ಅವನ ಹುಟ್ಟಿನಿಂದಲೇ ಬರುತ್ತವೆ ಎಂದು ಶತಮಾನಗಳಿಂದ ನಂಬಿಸಿದ್ದನ್ನು ಬಸವಣ್ಣನವರು ತೀವ್ರವಾಗಿ ಖಂಡಿಸಿದರು. ಅದನ್ನೇ ವಚನದಲ್ಲಿ ದೇವಲೋಕ ಮರ್ತ್ಯಲೋಕ ಎಂಬುದು ಬೇರಿಲ್ಲ ಕಾಣಿರೋ, ಸತ್ಯವೇ ನುಡಿಯುವುದೇ ದೇವಲೋಕ, ಮಿಥ್ಯವೇ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣ. ಜನನ ಮರಣಗಳ ಆವರ್ತನ ಕ್ರಿಯೆಯನ್ನು ತಿರಸ್ಕರಿಸಿದ ಬಸವಣ್ಣನವರು ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲವಯ್ಯ, ಜನನವಾದಡೆ ನಿಮ್ಮ ಪಾದೋದಕ ಪ್ರಸಾದವ ಕೊಂಬೆ, ಮರಣವಾದಡೆ ನಿಮ್ಮ ಶ್ರೀಚರಣವನ್ನು ಏದೆವೆ, ಬಾವಣ್ಣದ ವೃಕ್ಷವು ಊರೊಳಗಿದ್ದಡೇನು ಅಡವೆಯೊಳಗಿದ್ದಡೇನು, ಪರಿಮಳ ಒಂದೇ ಕೂಡಲ ಸಂಗಮ ದೇವ ಎಂದರು.
ವೇದಗಳ ನಿರಾಕರಣೆ. ಹುಟ್ಟು ಬ್ರಾಹ್ಮಣ ಬಸವಣ್ಣನವರು ವೇದಗಳಲ್ಲಿಯ ಅಸತ್ಯದ ವಿಷಯವನ್ನು ಅಲ್ಲಗಳೆದರು. ವೇದಕ್ಕೆ ಒರೆಯ ಕಟ್ಟುವೆ, ಶಾಸ್ತ್ರಕ್ಕೆ ನೆಗಳವ ನಿಕ್ಕುವೆ, ತರ್ಕದ ಬೆನ್ನ ಬಾರನ್ನೆತ್ತುವೆ, ಆಗಮದ ಮೂಗ ಕೊಯ್ಯುವೆ ನೋಡಯ್ಯ ಮಹಾದಾನಿ ಕೂಡಲ ಸಂಗಮ ದೇವ ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನಯ್ಯ. ವಚನದಲ್ಲಿ ಮಾದಾರ ಚೆನ್ನಯ್ಯನ ಮನೆಗೆ ಊಟಕ್ಕೆ ಹೋಗುವುದನ್ನು ನಿರಾಕರಿಸುವ ವೇದಗಳನ್ನು ಬಸವಣ್ಣನವರು ನಿರಾಕರಿಸುತ್ತಾರೆ. ವೇದಶಾಸ್ತ್ರದವರ ಹಿರಿಯರೆನ್ನೇ, ಮಾಯಾಭ್ರಾಂತಿ ಕವಿದ ಗೀತಜ್ಞರ ಹಿರಿಯರೆನ್ನೇ, ಇವರು ಹಿರಿಯರುಗಳೇ ಯಾಗನಟ್ಟುವಿಗ ಪಾಣರು, ಇವರಿಂದ ಅಧಿಕವ ಸಾಧಿಸುವರೇನು ಕಿರಿಯರೇ. ಇಂತು ವಿದ್ಯೆ, ಗುಣ, ಜ್ಞಾನ, ಧರ್ಮ, ಆಚಾರಶೀಲಂಗಳ ನಮ್ಮ ಕೂಡಲ ಸಂಗಮ ಶರಣರು ಸಾಧಿಸಿದ ಸಾಧನೆಯನ್ನೇ ಸಾಧಿಸುವುದು. ವೇದ, ಶಾಸ್ತ್ರ, ಪುರಾಣ, ತರ್ಕಗಳನ್ನು ಕುರಿತಂತೆ ಬಸವಾದಿ ಶರಣರು ಟೀಕಿಸಿದ್ದಾರೆ. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮಪುರಾಣ ರಕ್ಕಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಎಲ್ಲ ಪುರಾಣ ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿಯಿಲ್ಲ ಕೂಡಲ ಸಂಗಮ ದೇವ ಎಂದು ಹೇಳಿದ ಬಸವಣ್ಣನವರು ಶಾಸ್ತ್ರ, ವೇದ, ಸ್ಮೃತಿ ಇವಾವವೂ ಘನವಲ್ಲ, ಏಕೆಂದರೆ ಅಲ್ಲೆಲ್ಲಿಯೂ ಕೂಡಲ ಸಂಗಮನಿಲ್ಲ, ತ್ರಿವಿಧ ದಾಸೋಹದಲ್ಲದೆ ಕಾಣಬಾರದು ಎನ್ನುತ್ತಾರೆ. ಭೇದರಹಿತ ಸಮಾಜದ ನಿರ್ಮಾತೃ. ಸ್ವತಃ ಮೇಲ್ದರ್ಜೆ ಮೇಲ್ಜಾತಿ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ ಬಸವಣ್ಣನವರು ಅಲ್ಲಿಯ ವೈದಿಕ ಪದ್ಧತಿಗಳನ್ನು ಧಿಕ್ಕರಿಸಿದರು. ಅಕ್ಕನಾಗಮ್ಮಳಿಗೆ ಜನಿವಾರ ಹಾಕಲು ನಿರಾಕರಿಸಿದ ಸಮಾಜ ತನಗೆ ಬೇಡವೆಂದು ಜನಿವಾರ ಬಿಸಾಕಿ ಮನೆ ತೊರೆದು ಬಂದು ಈ ಸಮಾಜಕ್ಕೆ ಅಂಟಿದ ಜಾತಿ, ಲಿಂಗ, ವರ್ಣ ಭೇದಗಳನ್ನು ತೊಲಗಿಸಲು ನಿರ್ಧರಿಸಿದರು. ದೇವನಿರ್ಮಿತ ಸಮಾಜವೆಂದು ನಂಬಿಸಿದ ಭ್ರಾಂತಿಯಿಂದ ಬಿಂಬಿಸಿದ ಸಂಪ್ರದಾಯವಾದಿಗಳಿಗೆ ಸೆಡ್ಡು ಹೊಡೆದು ನಿಂತರು. ಸಮಾನತೆಯ ತತ್ವದ ಮೇಲೆ ನವಸಮಾಜ ಕಟ್ಟಲು ಪಣ ತೊಟ್ಟು ನಿಂತರು. ತುಳಿತಕ್ಕೆ ಒಳಗಾದವರನ್ನು, ಅಸ್ಪೃಶ್ಯರನ್ನು ತನ್ನ ಎದೆಗೆ ಅಪ್ಪಿಕೊಂಡು ಸಾಂತ್ವನ ಹೇಳಿದ್ದಲ್ಲದೆ ಅವರಿಗೆ ಸ್ಥಾನಮಾನ ನೀಡಿದರು. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯನು ಎಮ್ಮಯ್ಯ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನನೇತ ಕರೀರಿ ಕೂಡಲ ಸಂಗಯ್ಯ ಎಂದು ಸಮಾಜಕ್ಕೆ ಉತ್ತರಿಸಿದರು. ಮುಂದುವರೆದು ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು ಕೂಡಲ ಸಂಗಮ ದೇವರ ಸಾಕ್ಷಿಯಾಗಿ ಎಂದು ಹೇಳುವಲ್ಲಿ ಜಾತಿಯ ಕುರಿತಾದ ಗಟ್ಟಿತನದ ಮಾತುಗಳನ್ನು ನಮ್ಮನ್ನು ಅಪ್ರತಿಮಗೊಳಿಸುತ್ತವೆ. ಯಾರನ್ನು ಈ ವ್ಯವಸ್ಥೆ ಕೀಳೆಂದು ಪರಿಭಾವಿಸಿ ಅವರನ್ನು ನಿಕೃಷ್ಟವಾಗಿ ಕಂಡಿತ್ತು, ಅಂಥವರ ಮಗನೆಂದು ಹೇಳಿಕೊಂಡಿದ್ದು ಬಸವಣ್ಣನವರ ಘನ ವ್ಯಕ್ತಿತ್ವದ ಜೊತೆಗೆ ಜಾತಿ, ಮತ, ಕುಲ, ಗೋತ್ರ ಕೇಳುವವರ ಮುಖಕ್ಕೆ ನೇರವಾಗಿ ಹೊಡೆದಂತಿದೆ. ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮಣಕ್ಕೆ, ಕುಲವೊಂದೇ ತನ್ನ ತಾನರಿದಂಗೆ, ಫಲವೊಂದೇ ಷಡ್ದರ್ಶನವ ಮುಕ್ತಿಗೆ, ನೆಲ ಒಂದೇ ಕೂಡಲ ಸಂಗಮ ದೇವ ನಿಮ್ಮ ನರಿದವಂಗೆ. ನೆಲ ಜಲಗಳ ಉದಾಹರಣೆಯ ಮೂಲಕ ಜಾತಿ ಭೇದಕ್ಕೆ ಕಡಿವಾಣ ಹಾಕಿದ್ದಾರೆ. ಹೊಲಗೇರಿ ಮತ್ತು ಶಿವಾಲಯಗಳೆರಡೂ ಜಾಗ ಒಂದೇ ಆಗಿರುವಾಗ ಶಿವಾಲಯ ಹೇಗೆ ಶ್ರೇಷ್ಠ, ಹೊಲಗೇರಿ ಹೇಗೆ ಕನಿಷ್ಠ? ನೀರನ್ನು ಸ್ನಾನ ಮತ್ತು ತೀರ್ಥಗಳೆರಡಕ್ಕೂ ಬಳಸಿದರೆ ಇವುಗಳಲ್ಲಿ ಭೇದ ಯಾಕೆ ಎಂದು ಈ ಅಸಮಾನತೆಯನ್ನು ಖಂಡಿಸುತ್ತಾರೆ. ಹೆಣ್ಣಿಗೆ ಸ್ಥಾನಮಾನ. ಬಸವ ಪೂರ್ವ ಯುಗದ ಹೆಣ್ಣು ಮಕ್ಕಳ ಸ್ಥಿತಿ ಅಸ್ಪೃಶ್ಯರಿಗಿಂತ ಭಿನ್ನವಾಗಿರಲಿಲ್ಲ. ಮೇಲ್ವರ್ಗ ಮೇಲ್ಜಾತಿಯ ಹೆಣ್ಣು ಮಕ್ಕಳು ಶೂದ್ರರ ಸ್ಥಾನವನ್ನು ಹೊಂದಿದ್ದರು. ಯಾವುದೇ ರೀತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ದೊರಕಿರದ ಸ್ತ್ರೀಯು ಮನೆಯ ಒಳಗಿನ ಪ್ರಪಂಚದಲ್ಲಿ ಶೋಷಣೆಗೆ ಒಳಗಾಗಿದ್ದಳು. ಇದನ್ನರಿತ ಬಸವಣ್ಣನವರು ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಈ ಪರಿಯಲ್ಲಿ ಕಾಣಿಸಿತು ಮಾಯೆ, ಈ ಮಾಯೆ ಕೆಳವಡೆ ಎನ್ನವಳಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮದೇವ. ಸಾಧನೆಗೆ ಅಡ್ಡಿಯಾಗುವ ಮಾಯೆ ಎಂದು ಗುರುತಿಸುತ್ತಲೇ ಬಂದ ಹೆಣ್ಣಿನ ಬಗೆಗೆ ಬಸವಣ್ಣನವರಿಗೆ ಅಪಾರ ಗೌರವದ ಜೊತೆಗೆ ಅವಳಿಗೂ ಒಂದು ಮನಸ್ಸಿದೆ ಎಂಬುದನ್ನು ಅರುಹಿದರು. ಅದರ ಫಲವಾಗಿ ತಳ ಸಮುದಾಯದವರನ್ನು ಹಿಡಿದು ಅನೇಕ ಮಹಿಳಾ ವಚನಕಾರರು ಹುಟ್ಟಿ ಬಂದರು. ಈ ಬದಲಾವಣೆ ಜಾಗತಿಕ ಮಟ್ಟದಲ್ಲಿಯೇ ಒಂದು ಕ್ರಾಂತಿಯಾಗಿದೆ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂಬ ಶರಣ ತತ್ವದಿಂದ ಶರಣ ದಂಪತಿಗಳು ಗುರುತಿಸಿಕೊಂಡರು. ಕಾಯಕವೇ ಕೈಲಾಸ. ಬಸವ ಪೂರ್ವ ಯುಗದಲ್ಲಿ ಐಷಾರಾಮಿಯಾಗಿ ಬದುಕುವ ವರ್ಗ ಮತ್ತು ಶ್ರಮಿಕ ವರ್ಗದ ಮಧ್ಯೆ ತಾರತಮ್ಯ ಅತಿಯಾಗಿತ್ತು. ಇದನ್ನರಿತ ಬಸವಣ್ಣನವರು ಪ್ರತಿಯೊಬ್ಬರೂ ದುಡಿಯಲೇಬೇಕು, ಕಾಯಕದಿಂದ ಬಂದ ಕಾರೆಯ ಸೊಪ್ಪಾದರೂ ಲಿಂಗಕ್ಕೆ ಅರ್ಪಿತ ಎನ್ನುವ ಮಾತು ಕೃತಿಯಲ್ಲಿ ತಂದರು. ಹೀಗಾಗಿ ಶರಣರೆಲ್ಲರೂ ತಮ್ಮ ತಮ್ಮ ವೃತ್ತಿಗಳನ್ನು ಗೌರವಿಸಿ ಅದನ್ನು ತಮ್ಮ ವಿಶೇಷಣವೆಂಬಂತೆ ಗುರುತಿಸಿಕೊಂಡಿದ್ದರು. ಅಂತೆಯೇ ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ನೂಲಿಯ ಚಂದಯ್ಯ, ಮಡಿವಾಳ ಮಾಚಿದೇವ, ಅಂಬಿಗರ ಚೌಡಯ್ಯ, ಆಯ್ದಕ್ಕಿ ಲಕ್ಕಮ್ಮ, ಸೂಳೆಯ ಸಂಕವ್ವ ಮುಂತಾದವರು ಬಸವಣ್ಣನವರ ಪ್ರಭಾವಕ್ಕೆ ಒಳಗಾದ ಎಲ್ಲ ಶರಣರು ಕಾಯಕ ತತ್ವಕ್ಕೆ ಬದ್ಧರಾಗಿದ್ದರು. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ. ವ್ಯಷ್ಟಿಯಿಂದ ಸಮಿಷ್ಟಿಯೆಡೆಗೆ ಸಾಗುವ ಶರಣ ತತ್ವಗಳಲ್ಲಿ ದಾಸೋಹ ಪರಿಕಲ್ಪನೆಯು ಬಹಳ ಮುಖ್ಯವಾದದ್ದು. ಅಂದಂದಿನ ದುಡಿಮೆ ಅಂದಂದಿನ ಪ್ರಸಾದ ಎಂಬ ಹಿನ್ನೆಲೆಯಲ್ಲಿ ಸಂಪತ್ತನ್ನು ಸಂಗ್ರಹಿಸಿಡುವ ಪದ್ಧತಿಯನ್ನು ಬಸವಣ್ಣನವರು ನಿರಾಕರಿಸಿದರು. ಏನಿದ್ದರೂ ಹಂಚಿ ತಿನ್ನುವ ಸಂಸ್ಕೃತಿ ಇರಬೇಕು. ಅದನ್ನು ಕಾಗೆಯೊಂದಗಳ ಕಂಡರೆ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಕುಟುಕು ಕಂಡರೆ ಕೂಗಿ ಕರೆಯದೆ ಕುಲವೆಲ್ಲುವ, ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಕಾಗೆ ಕೋಳಿಯಿಂದ ಕರಕಷ್ಟ ಕೂಡಲ ಸಂಗಮದೇವ ಎಂಬ ವಚನದಲ್ಲಿ ಕಾಣಬಹುದು. ದಾಸೋಹದಲ್ಲಿ ಅನ್ನದಾಸೋಹ ಮತ್ತು ಅಕ್ಷರ ದಾಸೋಹಗಳೆರಡನ್ನೂ ಸಮಾಜದಲ್ಲಿ ಸಮಾನವ ಸಮಾನವಾಗಿ ಹಂಚಿದವರು ಶರಣರು. ದಾಸೋಹ ದಾಸೋಹ ಎನ್ನುವುದು ಇದ್ದವರು ಮಾಡುವುದಲ್ಲ. ಕಾಯಕ ನಿಷ್ಠೆಯಿಂದ ಮಾಡಿದ ಯಾವುದೇ ಶರಣರಿರಲಿ ಅವರಿಗೆ ಗೌರವ ಸಲ್ಲಿಸಿದವರು ಬಸವಣ್ಣನವರು. ಆಯ್ದಕ್ಕಿ ಲಕ್ಕಮ್ಮ ಮತ್ತು ಮಾರಯ್ಯ ದಂಪತಿಗಳ ಅನ್ನದಾಸೋಹದಿಂದ ತೃಪ್ತರಾದ ಬಸವಣ್ಣನವರು ಮನೆ ನೋಡಾ ಬಡವರು, ಮನನೋಡಾ ಘನ, ಸೋಂಕಿನಲ್ಲಿ ಸುಖಿ, ಸರ್ವಾಂಗ ಕಲಿಗಳು, ಪಸಾರಕ್ಕನುವಿಲ್ಲ, ಬಂದ ತತ್ಕಾಲಕ್ಕುಂಟು, ಕೂಡಲ ಸಂಗಮ ಶರಣರು ಸ್ವತಂತ್ರ ಧೀರರು ಎಂದು ಮನತುಂಬಿ ಹೊಗಳಿದರು. ಕಲ್ಯಾಣದಲ್ಲಿ ಕೊಡುವವರುಂಟು, ಬೇಡುವವರಿಲ್ಲ, ಬೇಡುವವರಿಲ್ಲದೆ ಬಡವನಾದೆನಯ್ಯ ಎಂದು ಹೇಳುವ ಮೂಲಕ ಕಲ್ಯಾಣ ರಾಜ್ಯದಲ್ಲಿ ದುಡಿಯದೇ ಇರುವವರು ಇಲ್ಲವೇ ಇಲ್ಲ ಎಂದು ಸಾಬೀತಾಗುತ್ತದೆ. ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವವೇ ಜಂಗಮ ಎಂಬುದು ಬಸವ ಸಿದ್ಧಾಂತ. ಈ ಹಿನ್ನೆಲೆಯಲ್ಲಿಯೇ ಶರಣಧರ್ಮ ಬೆಳೆದು ಬಂದಿತು. ಬಸವಣ್ಣನವರ ಮಾರ್ಗದರ್ಶನದಲ್ಲಿ ಸಾಂಪ್ರದಾಯಿಕತೆಯ ಮೌಢ್ಯತೆಗಳನ್ನು ತಿರಸ್ಕರಿಸಿ ದೇವರು ಧರ್ಮಗಳ ಗೊಡ್ಡು ವಿಚಾರಗಳಿಗೆ ಕಡಿವಾಣ ಹಾಕಿ ವೈಚಾರಿಕ ಆತ್ಮಶೋಧನೆ ಮತ್ತು ಸಾಮಾಜಿಕ ವ್ಯಕ್ತಿತ್ವ, ನೈತಿಕ ಮೌಲ್ಯ, ಮಾನವ ಸಂಪನ್ಮೂಲಗಳ ಸದ್ಬಳಕೆಯ ಆರ್ಥಿಕ ವ್ಯವಸ್ಥೆ, ಸಾಮಾಜಿಕ ಜವಾಬ್ದಾರಿಯ ನವ ಸಮಾಜ ನಿರ್ಮಾಣವಾಯಿತು. ಅದನ್ನು ಹಲವಾರು ಶರಣರ ವಚನಗಳಲ್ಲಿ ಕಾಣಬಹುದು. ನೋಟದ ಭಕ್ತಿ ಬಸವಣ್ಣನಿಂದಾಯಿತು, ಕೂಟದ ಜ್ಞಾನ ಬಸವಣ್ಣನಿಂದಾಯಿತು ಕಾಣ. ಈ ಎಲ್ಲಿಯ ಶಿವಜ್ಞಾನ, ಎಲ್ಲಿಯ ಮಾಟಕೂಟ, ಬಸವಣ್ಣನಲ್ಲದೆ ಮಹಾಜ್ಞಾನ ಮಹಾಪ್ರಕಾಶ ಬಸವಣ್ಣನ ಧರ್ಮವಯ್ಯ ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ ಎಂದು ಶರಣ ಸಿದ್ದರಾಮೇಶ್ವರರ ವಚನವೊಂದು ಉದಾಹರಣೆ ಸಾಕು. ಧನ್ಯವಾದಗಳು.